ನಮಸ್ಕಾರ ರೀಪ ಎಲ್ಲರಿಗೂ. ಈಗ ನೋಡ್ರಿ, ಮತ್ತೇನು ಸುದ್ದಿ ತೊಗೊಂಬಂದನಂದ್ರೆ, ಈಗ ಬಿಜಾಪುರದಿಂದ ಬರ್ತಾನೆ. ಬಿಜಾಪುರದಿಂದ ಬಂದ ಮೇಲೆ ಮತ್ತೆ ಬೆಳಗಾವಿಗೆ ಬರ್ತಾನೆ. ಬೆಳಗಾವಿದಾಗ ಬಂದು ಒಂದು ಅರ್ಧ ತಾಸು ಎದ್ದು ಮತ್ತೆ ನಂದು ಪ್ರಯಾಣ ಎಲ್ಲಿ ಹೋಕೈತಿ ಗೊತ್ತೈತನ್ರಿ? ಧಾರವಾಡಕ್ಕೆ ಹೋಕೈತಿ. ಧಾರವಾಡಕ್ಕೆ ಹೋದ ತಕ್ಷಣ ಹುಬ್ಳಿ, ಹುಬ್ಳಿ ಹೋದ ತಕ್ಷಣ ಹಾಸನದ ಮನೆ ಹೇಳೇನಿ. ಬರಬರ್ತಾ ಬರಬರ್ತಾ karnataka ರಾಜ್ಯದ ವ್ಯಾಪ್ತಿದಾಗ ಎಲ್ಲ ಕಡೆಯಿಂದ ಸುದ್ದಿ ಹೇಳ ಅನ್ನಕತ್ತೀರಿ. ಬೆಳಗಾವ್ಗೆ ಸೀಮಿತ ಅಂತೇಳಿ ಈ ಚಾನಲ್ ಸೀಮಿತ ಆಗೈತೆ ಏನಂತ ಹೇಳ್ತೀರಿ. ನಾ ಬೆಳಗಾವಿ ಜಿಲ್ಲಾದ ಸೀಮಿತ ಅಂದ್ರೆ karnataka ರಾಜ್ಯದಾಗ ಬೆಳಗಾವಿ ರಾಜಕಾರಣ ಒಂದು ಭಾಳ ಮಜಾ ಇರ್ತೈತಿರಲ್ಲ, ಅದ್ರ ಸಲುವಾಗಿ ಬೆಳಗಾವಿಗೆ ಹೆಚ್ಚು ಒತ್ತು ಕೊಟ್ಟಿದ್ದ. ಮತ್ತು karnataka ರಾಜ್ಯ 31 ಜಿಲ್ಲೆದಾಗ ಬೆಳಗಾವಿ ಜಿಲ್ಲೆ ಭಾಳ ದೊಡ್ಡದ್ರಲ್ಲ, ಅದು ಒಂದು ಎರಡನೇ ರಾಜಧಾನಿ ಅಂತ ಘೋಷಣೆ ಆಗೋದೈತ್ರಿ. ಎರಡನೇ ರಾಜಧಾನಿ ಘೋಷಣೆ ಆದ್ಮೇಲೆ ಸುವರ್ಣಸೌಧ ವಿಧಾನಸೌಧ ಆಕೈತಿ. ವಿಧಾನಸೌಧ ಆದ್ಮೇಲೆ 20 ಜಿಲ್ಲಾದ ಆಫೀಸ್ಗಳು ಇಲ್ಲಿ ಬರ್ತಾವ. ಅದ್ರ ಸಲುವಾಗಿ ಹೋರಾಟ ಭಾಳ ಜೋರು ನಡೆದೈತಿ. ಆ ಹೋರಾಟ ನಡೆಯೋ ಸಲುವಾಗಿ ನೀವೆಲ್ಲರೂ ಬೆಂಬಲ ಕೊಡ್ಬೇಕು. ಅದರ ನೇತೃತ್ವ ಏನು ಎಲ್ಲ ಒಂದು ಗ್ಯಾಂಗ್ ಬರೋದೈತಿ, ಅದನ್ನು ನಾವು ಆ ಥರ ಶಾಮೀಲಾಗಿ ಉತ್ತರ karnataka ದ ಒಂದು ಸಪ್ರೇಟ್ ಮಾಡೋ ಸಲುವಾಗಿ ವಿಚಾರ ಮಾಡಾಕತ್ತೀವಿ. ಅದರ ಸಲುವಾಗಿ ನೀವೆಲ್ಲ ಬೆಂಬಲ ಕೊಟ್ರೆ ಮಾಡವನ, ಇರ್ಲಿಕ್ಕಂದ್ರೆ ನಮ್ಮಷ್ಟಕ್ಕೆ ನಾವು ಸುಮ್ಮ ಇರ್ತೀವಿ. ನನಗರ ಏನು ಅವಶ್ಯಕತೆ ಐತ್ರಿ? ಬೆಂಗ್ಳೂರಿಗೆ ಹೋಗಾರ ಹೋಗ್ರಿ, ನಾ ಏನು ಮಾಡಲಿ? ಇಲ್ಲೇ ಸುವರ್ಣಸೌಧ ಕೆಲಸ ಆಕೈತಿ ಅಂದ್ರೆ ಚಲೋರ್ಲ. ಅದ್ರ ಸಲುವಾಗಿ MLCಗಳಿಗೆ ಒಂದು ಎಲ್ಲ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಏನು ಪುರಸಭೆ, ನಗರಸಭೆ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಏನದಿರಲ್ಲ, ಅವ್ರಿಗೆ ಈಗ ಮನೆ ಮನೆಗೆ ಬರಾಕತ್ತಾರ. ಸೋಂಗ ಹಾಕೊಂಡ್ ಒಬ್ಬ ಮೊಹರಂ ಸೋಂಗ ಹಾಕೋತಾನ, ಒಬ್ಬ ಡೊಂಬ್ರಾಟದ ಸೋಂಗ ಹಾಕೋತಾನ, ಗಿಲಿ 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 ಗಿಚ್ಚಿ ಹತ್ತು ಬರ್ತಾನ, ನಾಟಕ ಮಾಡ್ಕೋತ ಬರಾಕತ್ತಾರ ಬಣ್ಣ ಹಚ್ಕೊಂಡು. ಅವಾಗ ಅವ್ರನ್ನ ಹಿಡ್ದ ಕೇಳ್ರಿ, ಸುವರ್ಣ ಸೌಧಾಗ ನೀವೇನಾರ ಆರಿಸಿ ಬಂದ ತಕ್ಷಣ ಮೊಟ್ಟ ಮೊದಲು 18 ಜಿಲ್ಲಾಗಳು ಎಲ್ಲ ಕಚೇರಿಗಳು ಇಲ್ಲಿ ಬರ್ಬೇಕು. ಕಿತ್ತೂರು ಕಲ್ಯಾಣ karnataka ಅಂತ ಘೋಷಣೆ ಮಾಡ್ರಿ, ಅದನ್ನ ಜಾರಿಗೆ ಬರ್ಬೇಕು. ಇದನ್ನೆಲ್ಲ ಹೇಳೋ ಸಲುವಾಗಿ ಬೊಮ್ಮಾಯಿ ಮುಂದೆ ಹೋಗಿ ನಾವು ಸತ್ಯಾಗ್ರಹ ಕೊಂಡಾರು ಅಂತ ಹೇಳ್ಬೇಕು ಅವ್ರಿಗೆ, MLCದವ್ರಿಗೆ. ಅದರ ಸಲುವಾಗಿ ಬಿಜಾಪುರ ಜೋಳದ ರೊಟ್ಟಿ ಗೌಡ್ರ ಅಲ್ಲಿ ಸುನಿಲ್ ಗೌಡ ಬಹಳ ಸ್ಪೀಡ್ನಾಗ ಅದಾರ. ಅದನ್ನು ಅನಾಲಿಸಿಸ್ ಹೇಳಕ್ಕೆ ಬಂದೇನಿ. ರಾಜಕೀಯ ವಿಶ್ಲೇಷಣೆ ನನ್ನ ಮಾಹಿತಿ ಪ್ರಕಾರ ಹೇಳಿರ್ತೀನಿ, ನಾನು ಅಲ್ಲಿ ತೆಗೆದಂಥ ಒಂದು ಸುದ್ದಿ ಪ್ರಕಾರ ಹೇಳಿರ್ತೀನಿ ಮತ್ತು ರಾಜಕೀಯ ಒಂದು ಚಾಣಕ್ಯ ತಂತ್ರದ ಒಂದು ವಿಶ್ಲೇಷಣೆ ನಮ್ಮಲ್ಲಿ ಐತಿ ಅಂತೇಳಿ ಅನುಭವದ ಆಧಾರದ ಮೇಲೆ ಹೇಳ್ತೀನಿ. ಯಾಕಂದ್ರೆ ನಂಬರ್ 1 ಚಾನಲ್ ಶಾಸಕರ ಮತ್ತು ಸಂಸತ್ ಸದಸ್ಯರು ತಯಾರು ಮಾಡುವಂಥ ಕಾರ್ಖಾನೆ. ಹಂಗೆ ಒಂದು ಬಿರುದು ಕೊಟ್ಟಾರ್ರಿ ನಮಗೆ. ಎಷ್ಟೋ ಮಂದಿ ನಮಗೆ ಫೋನ್ ಮಾಡ್ತಾರ. ಫೋನ್ ಮಾಡಿದ ಮೇಲೆ ನಂಬರ್ 1 ಚಾನಲ್ ಸಾಹೇಬರ ಮೊನ್ನೆ ಅವ್ರ ಶಾಸಕರ ಹಾಕಾರ, ಇವ್ರ ಶಾಸಕರ ಹಾಕಾರ, ಅವ್ರು ಚಲೋ ಕೆಲಸ ಮಾಡ್ಯಾರ, ಇವ್ರು ಚಲೋ ಕೆಲಸ ಮಾಡ್ಯಾರ, ಎಷ್ಟು ಚಂದ ಹೇಳ್ತೀರಿ ನೀವು. ಏನಾಗಿಬಿಟ್ಟಿರಿ ಈಗ? ನಂಬರ್ 1 ಚಾನಲ್ ಅಂದ್ರೆ karnataka ದಾಗ ಮತ್ತು ಭಾರತದಾಗ ಶಾಸಕರನ್ನ ಮತ್ತು ಮಂತ್ರಿಗಳನ್ನ ಮತ್ತು ಸಂಸತ್ ಸದಸ್ಯರನ್ನ ತಯಾರು ಮಾಡುವಂಥ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡೆಡ್ ಕಾರ್ಖಾನೆ. ನಾ ಅಂದ್ರೆ ಬೇರೆ, ನನ್ನ ಸ್ಟೈಲ ಬೇರೆ, ಹೌದಲ್ರಿ? ಭಾಳ ನೋಡ್ತಿರಲ್ಲ ನೀವು ಪ್ರೀತಿಲೇ. ಹಂಗಾದ್ರೆ ಬೆಳಗಾವಿ ರಾಜಕಾರಣ ಕುಂದಾ ಕರ್ದಂತ ಫೈಟ್ ಹೇಳಿ. ಈಗ mahantesh kavathgimath, channaraj hattiholi ಭಗೀರಥ ಪ್ರಯತ್ನ ಮಾಡಾಕತ್ತಾರ, ಪ್ರತಿ ಹಳ್ಳಿ ಹಳ್ಳಿ ಅಡ್ಡಾಡತ್ತಾರ. 13 ಶಾಸಕರು ಮಾತ್ರ ಎಲ್ಲಿಯೂ ಕಾಣುವಾರ್ಯ ಹೆಚ್ಚು.
ಬೆಳಗಾವಿ ಜಿಲ್ಲಾದಾಗ mahantesh kavathgimath ಪರವಾಗಿ 13 ಶಾಸಕರ ವಕಾಲತ್ತು ಹಾಕಬೇಕು. 3 ಸಂಸತ್ ಸದಸ್ಯರದಾರ. 3 ಸಂಸತ್ ಸದಸ್ಯರು ಯಾರ್ರಿ? ಅಣ್ಣಾ ಸಾಹೇಬ್ ಜೊಲ್ಲೆ, ಈರಣ್ಣ ಕಡಾಡಿ, ಮಂಗಳಾ ಅಂಗಡಿ. 3 ಜನ ಎಲ್ಲಿ ನಾಪತ್ತೆ ಆಗ್ಯಾರೋ ಕಾಣವಾರು. mahantesh kavathgimath ಶಕ್ತಿ ತುಂಬುವಂತ 13 ಶಾಸಕರು ಏನು ಕೆಲಸ ಮಾಡಾಕತ್ತೀರಿ? ಅದನ್ನು ಜನರಿಗೆ ತೋರಿಸಿಕೊಡ್ರಿ. ಯಾಕಂದ್ರೆ ಒಬ್ಬ ನಿಷ್ಠಾವಂತ 2 ಸಾರಿ MLC ಆಗಿ ಜನ ನಿಬಿಡ ಪ್ರದೇಶದಲ್ಲಿ ವಿಧಾನ ಪರಿಷತ್ ಸದಸ್ಯನ ತಾಕತ್ತೇನು, ಅದರದ ಗಮ್ಮತ್ತು ಏನು, ಅದರಿಂದ ಏನು ಉಪಯೋಗ ಅದಾವ ಅನ್ನೋದ ವಿಧಾನ ಪರಿಷತ್ನಾಗ ಕೂಗೆಬಿಸಿದಂಥ mahantesh kavathgimathನ ಪರವಾಗಿ 13 ಶಾಸಕರು 13 ಎಂಪಿಗಳು ಯಾಕೆ ಸಾಥ್ ಕೊಡುವಾರ್ರಿ? ಇಲ್ಲಿ ಮತ್ತೊಂದು ಮುಖ್ಯ ಪ್ರಮುಖ ಅಂಶ ನೋಡ್ರಿ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಗೋವಿಂದ ಕಾರಜೋಳ ಅವರು ಎಲ್ಲಿ ನಾಪತ್ತೆ ಆಗ್ಯಾರಲ್ಲ, ಒಂದು ದಿವಸ ಮೀಟಿಂಗ್ ತಗೊಂಡಿಲ್ಲ, ಒಂದು ದಿವಸ ಬಂದ ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರನ್ನ ಶಾಸಕರನ್ನ ವಿಶ್ವಾಸಕ್ಕೆ ತಗೊಂಡ ಒಂದರೆ ಸಭೆ ಮಾಡಿದಿರಿ ಗೋವಿಂದ ಕಾರಜೋಳ ಅವ್ರ? ಏನು ಕಾರಣ ಐತಿ ಇದ್ರಾಗ, ಏನು ರಹಸ್ಯ ಅಡಿಗೆ ಐತ್ರಿ? ಗೋವಿಂದ ಕಾರಜೋಳ ಉಸ್ತುವಾರಿ ಮಂತ್ರಿ ಅಂದಮೇಲೆ ಈ ಚುನಾವಣಾದ ನೊಗ ಅವ್ರು ಬರ್ಬೇಕು. mahantesh kavathgimath ಪರವಾಗಿ ಗೋವಿಂದ ಕಾರಜೋಳ ಯಾಕೆ ಬರವಾರು ಅನ್ನೋದ ಜನ ನಮಗೆ ಕೇಳಾಕತ್ತಾರ. ಅದ್ರ ಸಲುವಾಗಿ ಕಾಕ ಈ ಸುದ್ದಿ ಹೇಳನಾಕತ್ತಾರ. ಹುಬ್ಬಳ್ಳಿ ಧಾರವಾಡದಾಗ ನೋಡ್ರಿ, PC Mohan ಅಖಿಲ ಭಾರತ ಕಾಂಗ್ರೆಸ್ ಕಾರ್ಯದರ್ಶಿ ಸಂಘಟನಾ ಅವರೆಲ್ಲ ಹೆಂಗೆ ಹೆಂಗೆ ಬಂದು ಉಸ್ತುವಾರಿ ವಹಿಸ್ಕೊಳಕತ್ತಾರ ಸಲೀಂ ಅಹ್ಮದನ ಪರವಾಗಿ. ಪ್ರದೀಪ್ ಶೆಟ್ಟರ್ ಬಗ್ಗೆ ಜಗದೀಶ್ ಶೆಟ್ಟರ್ ಹೆಂಗೆ ಉಸ್ತುವಾರಿ ವಹಿಸ್ಯಾರ ನೋಡ್ರಿ. ಬೆಳಗಾವಿಗೆ ಐವನ್ ಡಿಸೋಜಾ ಹ್ಯಾರಿಸ್ ಬಂದು ಇಲ್ಲಿ ಉಸ್ತುವಾರಿ ವಹಿಸ್ಯಾರ. BJPದಿಂದ ಬಂದ ಗೋವಿಂದ ಕಾರಜೋಳ ಅವ್ರು ಯಾಕೆ ವಯಸ್ಸುವಾರು ಅನ್ನೋದ ಎಲ್ಲರಿಗೂ ಇದೊಂದು ಯಕ್ಷ ಪ್ರಶ್ನೆ ಕಾಡಾಕತೈತಿ. ಹಂಗಾದ್ರೆ mahantesh kavathgimath ಏನ್ ತೀರ್ಮಾನ ತಗೋತಾರ ಜನ ಅಭಿಪ್ರಾಯ ಮುಖಾಂತರ ನೀವು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕು. ಜೋಳದ ರೊಟ್ಟಿ ಮಾತ್ರ MB Patil Sunil Gowda ಅದು ಗೆಲ್ಲು ಕುದುರೆ. ಅಲ್ಲಿ ಕಲ್ಲಯ್ಯ ಸಾಲಿಮಠ ನಮಗೆ ಮೊದಲ ಹೇಳ್ಯಾರ. ಯಾಕಂದ್ರೆ ನೀರಿನ ಹರಿಕಾರ ಭಗೀರಥ ಎಷ್ಟು ನೀರಾವರಿ ಮಾಡಿದಂಥ ವ್ಯಕ್ತಿ ಸುನೀಲ್ ಗೌಡ ಪಾಟೀಲು ಸಹಿತ ವಿಧಾನ ಪರಿಷತ್ನಾಗ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಕೂಗೆಬಿಸಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದೀನಿ ಅಂತೇಳಿ ಘಂಟಾ ಘೋಷವಾಗಿ ಹೇಳ್ಯಾರ ಸುನೀಲ್ ಗೌಡ. ಹಂಗಾರ MB Patil ಗೌಡ್ರ ಅಲ್ಲಿಯೂ ತೋಳು ಏರ್ಸಾನ ಏರಿಸ್ರಂದ್ರ ಸುನೀಲ್ ಗೌಡ MLC ನಕ್ಕೆ ಸಲೀಂ ಅಹ್ಮದ ಪ್ರದೀಪ್ ಶೆಟ್ಟರ್ ಇಬ್ರು ಹಂಚ್ಕೊಂಡು ಬಿಟ್ಟಾರ. ಅಲ್ಲಿ ಎರಡೂ ಬರ್ತಾವ್ರ ತಿಳ್ಕೊರಿ. ಇನ್ನು ಬತ್ತ ನೋಡ್ರಿ ಮತ್ತೆ ಬೆಳಗಾವ್ಕ. ಬೆಳಗಾವ್ದಾಗ ಏನಾಕೈತಿ, ಇಲ್ಲಿ ಭವಿಷ್ಯ ಹೇಳವ್ರ ನಾವು ಒಬ್ರ ರೀ. ನಾವು ಭವಿಷ್ಯ ಏನು ಹೇಳೇವಿ, 4 ದಿವಸ ಎಲ್ಲ 5 ದಿವಸದಿಂದ ಹೇಳಾಕತ್ತೀವಿ, ಈಗೂ ಮತ್ತೆ ಭವಿಷ್ಯ ಹೇಳ್ತೇವೆ. ಇಲ್ಲಿ lakhan jarkiholi ಫಲಿತಾಂಶ ಈಗಾಗಲೇ ಘೋಷಣೆ ಆಗೈತಿ. ಇನ್ನು ಬಿಗ್ ಫೈಟ್ ಆಗೋದು mahantesh kavathgimath channaraj hattiholi.
Channaraj Hattiholi big tonic ಯಾರದಾರ ಹೇಳ್ರಿ? ಮಾಸ್ಟರ್ ಮೈಂಡ satish jarkiholi ಬೆನ್ನೆಲುಬಾಗಿ ನಿಂತಾರ. Channaraj Hattiholi ಅಕ್ಕದಾರಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿಂತಾರ. ಫಾರಿನ್ದಾಗ ಶಿಕ್ಷಣ ಕಲಿಯಾಕ ಹೋಗಿದ್ದು ಹುಡುಗ ವಾಪಸ್ ಬಂದ MLCಗೆ ನಿಂತಾನ. ಇದು ನಂದು ಸಾವು ಬದುಕಿನ ಹೋರಾಟ ಅಂತೇಳಿ ಅಕ್ಕ ಹೇಳಾಕತ್ತಾಳ. ತಮ್ಮನ ಆರಿಸಿ ಸಲುವಾಗಿ ಭಗೀರಥ ಪ್ರಯತ್ನ ಮಾಡತ್ತಾಳ. ಅದರ ಸಲುವಾಗಿ ಮತದಾರನ ಒಲಿಸೋ ಸಲುವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ರಾತ್ರಿ ಹಗಲಿ ನಿದ್ದಿಗೆಟ್ಟ ಕಣ್ಣು ಮತ್ತು ಮುಖ ನೋಡ್ರಿ, ಪಾಪ ಕೆಟ್ಟ ಅನಸೈತಿ. ಒಂದು ಹೆಣ್ಮಗಳು ಈ ರೀತಿ ಹೋರಾಟ ಮಾಡಾಕತ್ತಾಳ. ಜಯದ ದಾರಿ ಆ ಅವಳ ಮಡಿಯಲ್ಲಿ ತೊಡಗುತ್ತೋ. channaraj hattiholi ಸಹೋದರನ್ ಕಿತ್ತು ಹೆಚ್ಚು ಮಗನಂತೆ ಪ್ರೀತಿ ಮಾಡಿದಾರ ಲಕ್ಷ್ಮೀ ಹೆಬ್ಬಾಳ್ಕರ. ಹಂಗಾದ್ರೆ mahantesh kavathgimathಕ್ಕೆ 13 ಶಾಸಕರು ಮತ್ತು 3 ಎಂಪಿಗಳು ಬಂದು ನೆತ್ತ ಭದ್ರಕೋಟೆ ತಯಾರು ಮಾಡ್ರ mahantesh kavathgimathಕ್ಕೆ ಒಂದು ಶಕ್ತಿ ಸಿಗ್ತೈತಿ. ಅದರ ಸಲುವಾಗಿ ಅಥಣಿದಿಂದ ಹಿಡಿದ ರಾಮದುರ್ಗ ಮಾನ್ಯ ಸುದ್ದಿ ಹೇಳಿದ್ನಿ. ಎಲ್ಲರೂ ಅದನ್ನು ಭಾಳ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಈಗ mahantesh kavathgimath ಭವಿಷ್ಯ ನಿರ್ಣಯ ಮಾಡ್ಲಿಕ್ಕೆ 13 ಮಂದಿ ಬರಬೇಕು, 3 ಎಂಪಿಗಳು ಬರಬೇಕು. ಈಗ channaraj hattiholi ಗೆಲುವು ಎತ್ತ ಸಾಗತೈತಿ ಅನ್ನೋದ ಇನ್ನು ನೀವು ತೀರ್ಮಾನ ಮಾಡಬೇಕು. ಇರುವ 2 ಸೀಟ 2 ಬರಬೇಕು, ಒಂದು ಈಗಾಗಲೇ ಬಂದೈತಿ. ಅದರ ಸಲುವಾಗಿ ನಮ್ಮ ಮತ್ತೊಬ್ಬ ಪಕ್ಷೇತರು ಗುಡುಗು ಹಾಕಾಕತಾನ. ಅದರ ಸಲುವಾಗಿ ಏನೇನಾಗತೈತಿ ನೋಡ್ಬೇಕಿಲ್ಲಿ. ಬೆಳಗಾವಿ ರಾಜಕಾರಣ ಯಾವಾಗಲೂ question mark, question mark, question mark. ರಾಜ್ಯದ ರಾಜಕಾರಣ ಅಳಗಾಡೋದು ಬೆಳಗಾವಿಯಿಂದ, ದೇಶದ ರಾಜಕಾರಣ ಅಳಗಾಡೋದು ಬೆಳಗಾವಿಯಿಂದ. ಯಾಕೆ ಗೊತ್ತೈತೇನ್ರಿ? ಬೆಳಗಾವಿ ಅಂದ್ರೆ ಒಂದು ಪಿಲ್ಲರ್ ಇದ್ದಂಗ್ರಿ. ಆ ಪಿಲ್ಲರ್ ಸರಿತಂದ್ರ ಮ್ಯಾಗಿಂದ ಛಾವಣಿ ಕಿತ್ಕೊಂಡು ಬೀಳ್ತೈತಿ. ಹಂಗ ಘಟಾನುಘಟಿ ರಾಜಕಾರಣಿಗಳು ಇಲ್ಲಿ ಅದಾರ. ಮೀಶಿ ಮಾವ ನೋಡ್ರಿಲ್ಲೋ ಹೆಂಗ ಕುಣಿಯಾಕತ್ತಾರ ಈಗ ಜೋರ್ದಾರ. ನಾ ಅಂದ್ರ ಪ್ರಕಾಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅಂದ್ರೆ ನೀವು ಹೆಂಗೆ ಘಂಟಾಘೋಷವಾಗಿ ಒಂದು ಸಣ್ಣದು ಒಂದ ನಿಮಿಷದ ವಿಡಿಯೋ ಹಾಕ್ತಾನೋ. ಮೀಶಿ ಮಾವು ಹೆಂಗೆ ಮತ್ತೆ ಗದಿರ್ ನಿಂತೈತಿ, ಪವರ್ಫುಲ್ ಆಗಿ ಮತ್ತೆ ತಿರ್ಗ್ಯಾಡಕತ್ತಾರ. ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಇವ್ರು ಎಲ್ಲರೂ ಹೋರಾಟ ಮಾಡಿದ ಮೇಲೆ channaraj Hattiholiಗೆ ಲಾಭ ಲಕ್ಷ್ಮಿ ಒಲಿತೈತೋ ಇನ್ನು ಕಾದು ನೋಡ್ಬೇಕು. ನೀವೆಲ್ಲ ತಿಳಿಸ್ಬೇಕ್ರಲ್ಲ, ನೀವೆಲ್ಲ ಯಾರ್ಯಾರಿಗೆ ಓಟ್ ಹಾಕ್ತೀರಪ್ಪ? ಗ್ರಾಮ ಪಂಚಾಯತಿ ಸದಸ್ಯರ, ಅವ್ರ ಅಭಿಮಾನಿಗಳ ಲೈಕ್ ಮತ್ತು ಶೇರ್ ಮುಖಾಂತರ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಪ್ರಕಾಶ್ ಹುಕ್ಕೇರಿ ಅಂದ್ರೆ ನೀವ, ನೀವ್ ಅಂದ್ರೆ ಪ್ರಕಾಶ್ ಹುಕ್ಕೇರಿ.
ಸ್ನೇಹ.